ನಮ್ದು ಗಾಡಿ ಬರುವಾಗ ಬ್ರೇಕ್ ಫೇಲ್ ಆಗಿ ಗಾಡಿ ಮಗ್ಚಿ ಬಿತ್ತು. ಶಾಸಕರೆಲ್ಲ ಬಂದು ತುಂಬಾ ಉಪಕಾರ ಮಾಡಿದ್ರು, ಊರಿನವರೆಲ್ಲ ಸೇರಿ. ಯಾಕಂದ್ರೆ ನಾವು ಪರವೂರಿನವರು, ನಮ್ಗೆ ಇಲ್ಲಿ ಬೇರೆ ವ್ಯವಸ್ಥೆ ಎಂತ ಮಾಡುದಂತ ಗೊತ್ತಿಲ್ಲ. ಸೊ ಊರಿನವರು, ನಮ್ಮ ಇಲ್ಲಿನ ಶಾಸಕರು ಎಂತ ಆಂಬುಲೆನ್ಸ್ ಇದೆ, ಎಲ್ಲ ಪೇಮೆಂಟ್ ವೆಚ್ಚವನ್ನು ಅವರೇ ಪೇ ಮಾಡಿ ಈಗ ನಮ್ಮನ್ನು ಕೂಡ ಉಳಿದವರನ್ನು ಕೂಡ ಊರಿಗೆ ಕಳಿಸ್ತಾ ಇದು ಮಾಡಿದ್ದಾರೆ.
ಏನು ಡಾಕ್ಟರ್ ಸಹ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರು ಆಂಬುಲೆನ್ಸ್ ಅವರು ಎಲ್ಲ ಪಟ ಪಟ ಅಂತ ಬಂದು ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅವ್ರು ಗುಣಮುಖರಾಗಲಿ, ಅವ್ರಿಗೆ ಯಾರಿಗೂ ಏನೂ ಆಗಬಾರ್ದು ಅಂತ ಅದು ಭಗವಂತನ ಬೇಡ್ಕೊಳ್ಳೋಣ.